ಅವಳು ನನ್ನ ಮಗಳಾಗೇ ಇರ್ತಾಳೆ, ಹಾ ಮಗಳಾಗಿರ್ತಾಳೆ.
ನೀವು ಶುರುವಿಂದ ಕೊನೆ ತನಕ ಈ ಏಜ್ ಇದ್ರಲ್ಲೇ ಇರ್ತೀರಾ?
ಹಾ, ಇಡೀ ಸಿನಿಮಾಲಿ ನೀವು ನನ್ನ ಹಿಂಗೆ ನೋಡ್ತೀರ. ಸೊ ಹಂಗಾಗಿ jadesh ನನ್ನ ಆಲ್ಮೋಸ್ಟ್ ಗೆಟಪ್ ಮಾಡಿ ಆಯ್ತು. ಇನ್ನ ಅದಕ್ಕೆ ಹೇಳಿದ್ದೀನಿ ಜ- ಜಲ್ದಿ ಎಲ್ಲ ಮುಗಿಸ್ಕೊಳ್ಳೋಣಪ್ಪ jadesh ಅಂತ. ಅಂದ್ರೆ ಕನಸುಗಾರನಿಗೆ ಮತ್ತೆ ಕಲೆ ಗೊತ್ತಿರೋರ್ಗೆ, ಒಬ್ಬ ಪೇಂಟ್ರಿಗೆ, ಒಬ್ಬ ಡೈರೆಕ್ಟರ್ಗೆ ಯಾವತ್ತೂ ಸಮಾಧಾನ ಇರಬಾರ್ದು. ಹಂಗೆ ಇರದೇ ಇರೋದೇ ಕರೆಕ್ಟ್. ಹಂಗೆ ಆ, ಮತ್ತೆ ಮತ್ತೆ ನಾನು ಹೊಸದೇನು ರೂಪಿಸ್ಬೋದು ಅಂತ ಯೋಚನೆ ಮಾಡ್ತಾ ನಾನು ಹೇಳ್ದಲ್ಲ, ನಮ್ಮಲ್ಲಿ ವಿದ್ಯಾವಂತರು ಕಡಿಮೆ ಇದ್ದೀವಿ. ಸೊ ಹಂಗಾಗಿ ಒಂದು ಒಳ್ಳೆ ಕಥೆನ ಮಾಡಿದಾಗ ನಾವೆಲ್ಲ ಸಾಥ್ ಕೊಡ್ಬೇಕು. ನಾವಂತೂ ಆ, ಸ- ವಿದ್ಯಾವಂತರ ಜೊತೆ ಇರೋಣ ಅನ್ನೋ ಒಂದು ಆಸೆ ಅಷ್ಟೇ.
ಈಗ.
land lord ಅದು ನನ್ನ ನಾನ್ ಚಿಕ್ಕ ವಯಸ್ಸಿಂದನೂ ಕೇಳಿದಂತ ಪದಗಳದು. land lord, ನೀನೇ ದೊಡ್ಡ ಲ್ಯಾಂಡ್ ಲಾರ್ಡ ನೀನು, ಹೌದಾ? ಅದನ್ನ ದೊಡ್ಡ ಲ್ಯಾಂಡ್ ಲಾರ್ಡ್ ತರ ಮಾತಾಡ್ತೀಯ ನೀನು, ಓ ಹೌದಾ ಅಂತ. ಅದೇ ನೀನೇ ದೊಡ್ಡ ಭೂಮಾಲೀಕನ ಅಂದ್ರೆ ನಮ್ಗೆ ಅವಾಗ ಅರ್ಥ ಆಗ್ತಾ ಇರ್ಲಿಲ್ಲ, ಅದು ನಮಗ್ ಗೊತ್ತೇ ಆಗ್ತಿರ್ಲಿಲ್ಲ ಏನಕ್ಕೆ ಈ ಪದ ಹೇಳ್ತಾವ್ರೆ ಅಂತ ಹುಡುಕ್ತಿದ್ವಿ ನಾವು. ಅವಾಗ ಹೇಳೋರು, ಏಯ್ ಅದೇ ಕಣೋ ಲ್ಯಾಂಡ್ ಲಾರ್ಡ್ ಅಂದ್ರೆ ಜಮೀನ್ದಾರರು, ಜಮೀನಿನವರ ನೀವು ಅಂತ. ಟೈಮ್ಸ್ ನಾವು ನಾವು ಕನ್ನಡದವರಾಗಿನೂ ಇಂಗ್ಲಿಷ್ ಕಲೀಲಿ ಅಂತ ಇಂಗ್ಲಿಷ್ ಮೀಡಿಯಂಗೆ ಮಕ್ಕಳನ್ನ ಹಾಕ್ತೀವಿ. ಸೊ ಹಂಗೆ ನಮ್ ಕನ್ನಡದ ಪಿಕ್ಚರ್ಗೆ ಒಂದು ಇಂಗ್ಲಿಷ್ ಪದಗಳನ್ನ ಉಪಯೋಗಿಸಿದೀವಿ. ನಮಗೂ ಆಸೆ ಇರುತ್ತೆ ನನ್ನ ಮಗ ಇಂಗ್ಲಿಷ್ ಕಲೀಲಿ ಅಂತ. ಕಿಟ್ಟಣ ಏನದು? ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕತೆ, ಆಳಿದವರ ಕಥೆ ಎಲ್ಲ ಅಳಿದು ಉಳಿದವರ ಕತೆ ಅಂತ ನನ್ಗನ್ಸುತ್ತೆ. ನನ್ನ ನನ್ನ ಮಟ್ಟಕ್ಕೆ ನಾವೆಲ್ಲರೂ ಅಳಿದು ಉಳಿದವರೇನೆ. ಬಟ್ ನಮ್ಗೆ ಅಳಿಯಕ್ ಬರಲ್ಲ. ಸೊ ಅವ್ರು ಅಳ್ಕೊಂಡು ಅಳ್ಕೊಂಡು ಹೋಗ್ತಾವ್ರೆ ಮುಂದಕ್ಕೆ. ಸೊ ಹಂಗಾಗಿ ನಾವೆಲ್ಲ ಅಳೆದು ಉಳಿದ, ನಾವೆಲ್ಲರೂ ಅಳೆದು ಉಳಿದವರು ಅಂತ ನಾನು ಬಯಸ್ತೀನಿ. ಆಕ್ಷನ್ ಅಂತೂ ಆ, ಈ ಸತಿ jadesh ಫುಲ್ ಫ್ಲೆಡ್ಜ್, ಸ್ವಾಮಿ ಬಾ, ಫುಲ್ ಫ್ಲೆಡ್ಜ್ ಆಫ್ ಎಲ್ಲವನ್ನೂ ಇಟ್ಟಿದ್ದಾರೆ ಆಕ್ಷನ್. ಇವರೆಲ್ಲ ಏನು ಅಂದ್ರೆ ಆ, ವಿಷಯಗಳ ಜೊತೆ ಆಕ್ಷನ್ ಹೇಳ್ತಾರೆ, ಬರೀ ಆಕ್ಷನ್ನೇ ಸಿನಿಮಾ ಮಾಡೋದಿಲ್ಲ. ಸೊ ಅದು ನಮ್ಗೆ ವಿಶೇಷ. ವಿಷಯ ಇದ್ದಾಗ ಆಕ್ಷನ್ ಮಾಡಕ್ಕೆ ನಮ್ಗೆ ಅದು ತುಂಬಾ ಶಕ್ತಿ ಕೊಡುತ್ತೆ. ನಾನು ಇದಕ್ಕೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂತ, ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂದ್ರೆ ಅದು ವರ್ಕ್ ಆಗಲ್ಲ ಅದು. ಸೊ ಸ್ವಾಮಿ, ನಿನ್ ಬಗ್ಗೆ ನಾವೆಲ್ಲ ಮಾತಾಡಿದೀವಿ, ನಿನ್ ಬಗ್ಗೆ ಕರ್ಣ ಬಗ್ಗೆ ಎಲ್ಲ ಹೇಳಿದೆ. ನಿನ್ಗೊಂದು ದೊಡ್ಡ thanks ಸ್ವಾಮಿ.